ಇವಾಗ ಹೆಂಗಾಗೈತೆ ಅಂತ ಅಂದರೆ, ಇವಾಗ ಟೂ ವೀಲರ್ ಟ್ಯಾಕ್ಸಿ ಬಿಟ್ಬಿಟ್ಟಿದ್ದಾರೆ rapidoದಿಂದ. ಈಗ ಇಲ್ಲಿ ನೋಡಿ, ನಾವು ಬೆಳಿಗ್ಗೆ ಆರು ಗಂಟೆಗೆ ಡ್ಯೂಟಿ ಬಂದಿದ್ದು, ನಮಗೆ ಡ್ಯೂಟಿ ಒಂದು ಡ್ಯೂಟಿನೂ ಮಾಡಿಲ್ಲ rapidoದಲ್ಲಿ. ಬೆಳಿಗ್ಗೆಯಿಂದ ಎಂಟುನೂರು ರೂಪಾಯಿ ಬಾಡಿಗೆ ಮಾಡಿದ್ದೀನಿ. ಎಷ್ಟು ಗಂಟೆ? ಬೆಳಿಗ್ಗೆ ಆರು ಗಂಟೆಗೆ ಬಂದು ಮುನ್ನೂರು ರೂಪಾಯಿ ಗ್ಯಾಸ್ ಹಾಕ್ಸಿದ್ದೀನಿ. ಊಟ ತಿಂಡಿ ನಮ್ಮ ಖರ್ಚು ಅಂತ ಇನ್ನೂರು ಹೋಯ್ತು. ಇನ್ನು ಉಳಿದಿರೋದು ಎಷ್ಟು? ಮುನ್ನೂರು ರೂಪಾಯಿ. ಮುನ್ನೂರು ರೂಪಾಯಿ ಈಗ ನೋಡ್ರಿ, ಇಲ್ಲಿ ಬಂದು one and half an hour ಆಯಿತು, ಒಂದು ಡ್ಯೂಟಿ ಬಿದ್ದಿಲ್ಲ. ಇದರಲ್ಲಿ ಅಂತಲ್ಲ, ಇನ್ನು ನಮ್ಮ ಎದುರು ನೋಡಿ, ಅದರಲ್ಲೂ ಒಂದು ಡ್ಯೂಟಿ ಮಾಡಿಲ್ಲ ಬೆಳಗ್ಗೆಯಿಂದ. ಎಲ್ಲ ಈಗ ಟೂ ವೀಲರ್ ಬಿಟ್ಟಿರೋದ್ರಿಂದ ಎಲ್ಲ ಅದರಲ್ಲೇ ಹೋಗ್ತಾರೆ, ಯಾಕೆಂದರೆ ಅಮೌಂಟ್ ಕಡಿಮೆ ಅಂತ. ಈಗ ನಮ್ಮ ಆಟೋದಲ್ಲಿ ಹೆಂಗಾಗ್ಬಿಟ್ಟೈತೆ ಅಂತಂದರೆ, ಈಗ ಯಾರೋ ಒಬ್ಬರು ಬರ್ತಾರೆ, ಈಗ ನಾವು ಆನ್ಲೈನ್ ಬುಕ್ಕಿಂಗಿಗೆ ಕಾಯ್ಕೊಂಡಿರ್ತೀವಿ. ಈಗ ಒಂದು ಡ್ಯೂಟಿ ಬಂದರೆ ಮಿನಿಮಮ್ ಒಂದು ಇಷ್ಟು ಆಟೋಗಳಿದೆಯಲ್ಲ, ಹದಿನೈದು ಇಪ್ಪತ್ತು ಜನಕ್ಕೆ ಒಂದೇ ಸತಿ ಬರ್ತವೆ ಡ್ಯೂಟಿ. ಅದ್ರಲ್ಲಿ ಅದೃಷ್ಟ ಇದ್ದವ್ನಿಗೆ ಅಕ್ಸೆಪ್ಟ್ ಆಗುತ್ತೆ, ನಮ್ಗೆ ಅಕ್ಸೆಪ್ಟ್ ಆಗಲ್ಲ. ಈಗ ಯಾರೋ ಒಬ್ಬರು ಬರ್ತಾರೆ, ಸರ್ ಇಂಥ ಜಾಗಕ್ಕೆ ಬರ್ತೀರಾ ಇಂಥ ಏರಿಯಾಕ್ಕೆ ಅಂತ ಕೇಳ್ತಾರೆ. ಈಗ ಮಿನಿಮಮ್ ಒಂದು ನೂರು ರೂಪಾಯಿ ಆಗುತ್ತೆ ಅಂದರೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಕೇಳ್ತೀವಿ. ಅದ್ರಲ್ಲಿ ಏನಂತಾರೆ ಅವರು, ಓ ಆಟೋದವ್ರು ಮೂವತ್ತು ರೂಪಾಯಿ ಮುಂದೆ ನಲ್ವತ್ತು ರೂಪಾಯಿ ಜಾಸ್ತಿ ಕೇಳಿದರು, ದೋಖ ಹೊಡಿತಾರೆ ದೋಖ ಹೊಡಿತಾರೆ ಅಂತ ಈ ರೀತಿ ಹೇಳ್ತಾರೆ. ಈ ಥರ ಡ್ಯೂಟಿ ಆಗದೆ ಹೋದಾಗ ಇನ್ನೇನು ಮಾಡೋದು ಮೇಡಮ್? ನಾವು ಐವತ್ತು ಇಪ್ಪತ್ತು ಮೂವತ್ತು ನಾವು ಎಕ್ಸ್ಟ್ರಾ ಕೇಳಲೇಬೇಕಾಗುತ್ತೆ. ಎಷ್ಟು ಈಗ ಒಂದು ಒನ್ ಆ್ಯಂಡ್ ಹಾಫ್ ಅನ್ ಅವರಿಂದ ಕಾಯ್ಕೊಂಡಿರ್ತೀವಿ, ಅದಕ್ಕೇ ಎಲ್ಲ ಈ ರೀತಿ ಮಾಡ್ತಾರೆ. ಏನು ಮಾಡೋದು ಮೇಡಮ್? ಆದರೆ ನಮಗೂ ಒಳ್ಳೇದಲ್ವ, ಕಿಲೋಮೀಟ್ರಿಗೆ ಒಂದು ಐದು ರೂಪಾಯಿ ಜಾಸ್ತಿ ಆದ್ರೆ ನಮಗೂ ಒಳ್ಳೇದು. ಇವಾಗ ಗ್ಯಾಸ್ ರೇಟು ಈ ತಿಂಗಳು ಅರವತ್ತು ರೂಪಾಯಿ ಇದ್ದರೆ ನೆಕ್ಸ್ಟ್ ತಿಂಗಳು ಎಪ್ಪತ್ತು ರೂಪಾಯಿ ಮಾಡ್ತಾನೆ. ಒಂದು ಕೆ ಜಿಗೆ ಹತ್ತು ರೂಪಾಯಿ ಜಾಸ್ತಿ ಮಾಡ್ತಾನಲ್ವಾ. ಈಗ ಅದ್ರ ಮೇಲೆ ನಮಗೀಗ ಒಂದು ಡ್ಯೂಟಿಗೆ ಹತ್ತು ರೂಪಾಯಿ ಅಂದರೆ ಬೆಳಗ್ಗಿಂದ ಒಂದು ಐನೂರು ರೂಪಾಯಿ ಗ್ಯಾಸಲ್ಲಿ ಒಂದು ಸ್ವಲ್ಪ ಹೆಂಗೆ ಡ್ಯೂಟಿ ಮಾಡ್ಕೊಂತಿದ್ದೋ ಅಂದರೆ, ಈಗ ಹತ್ತು ರೂಪಾಯಿ ಜಾಸ್ತಿ ಮಾಡ್ತಾ ಅಂದರೆ ಇನ್ನೊಂದು ನೂರು ನೂರೈವತ್ತು ರೂಪಾಯಿ ಗ್ಯಾಸ್ ಎಕ್ಸ್ಟ್ರಾ ಹೋಗುತ್ತೆ.
ಆಟೋ ರೇಟ್ ಜಾಸ್ತಿ ಮಾಡಬೇಕಂತ ಇದ್ದಾರಲ್ಲ, ಮಾಡಲೇಬೇಕು. ಯಾಕೆ ಇವಾಗ ಈ ಸಿಚುವೇಶನ್ಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇವಾಗ ಬಿಸ್ನೆಸ್ ಬೇರೆ ಕಮ್ಮಿ ಇದೆಯಲ್ಲ, ಸೊ ಜಾಸ್ತಿ ಮಾಡೋದ್ರಿಂದ ನಮಗೆ ಪ್ರಾಬ್ಲಮ್ ಆಗುತ್ತೆ. ಇದ್ರೂ ನಾವು ಅದೆಲ್ಲ ಫೇಸ್ ಮಾಡಬೇಕಾಗಿದೆಲ್ಲ, ಸೊ ಜಾಸ್ತಿ ಮಾಡೋದು ಒಳ್ಳೆಯದು.
ಸರ್, ಆದ್ರೆ ಕೆಲವ್ರು ಜನ ಅಭಿಪ್ರಾಯ ಏನು ಅಂದ್ರೆ ಮಿನಿಮಮ್ ಚಾರ್ಜಸ್ ಅಂತ ಇರುತ್ತೆ, ಅದನ್ ಬಿಟ್ಟು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಎಕ್ಸ್ಟ್ರಾ ತಗೋತಾರೆ. ಎರಡ್ ಕಿಲೋಮೀಟರ್ಗೂ ಎಂಬತ್ತು ರೂಪಾಯಿ ಕೇಳೋರು ಇದ್ದಾರೆ. ಹಾಗಾಗಿ ಜಾಸ್ತಿ ಯಾಕೆ ಮಾಡ್ಬೇಕು ಅಂತಾನು ಹೇಳ್ತಿದಾರೆ. ಇದಕ್ಕೆ ಏನ್ ಹೇಳ್ತೀರಾ?
ಎಲ್ಲ ಒಬ್ಬೊಬ್ಬರು ಒಂಥರ ಇರ್ತಾರೆ ಮೇಡಮ್. ಈಗ ಒಂದು ಮನೇಲಿ ಐದು ಮಕ್ಕಳಿದ್ದಾರೆ, ಒಬ್ಬೊಬ್ಬರು ಒಂದೊಂದು ಕ್ಯಾಟಗರಿ ಇರ್ತಾರೆ. ಸರ್, ಯಾರೋ ಒಬ್ರು ಕೇಳ್ತಾರೆ, ಎಲ್ಲರೂ ಆ ಥರ ಕೇಳಕ್ಕೆ ಹೋಗಲ್ಲ. ಇರೋದು ಮೀಟ್ರ್ ಹಾಕೊಂಡು ಹೋಗಿ ಓಡಿಸೋರು ಇದ್ದಾರೆ.
ನೀವು ಮೀಟ್ರಕ್ಕೆ ಗಾಡಿ ಓಡ್ಸೋದಾ?
ಹೌದು ಮೇಡಮ್, ನಾವು ಮೀಟ್ರ್ ಹಾಕೊಂಡು ಗಾಡಿ ಓಡಿಸ್ತೀವಿ.
ಈಗ ದರ ಏರಿಕೆ ಆಗ್ಬೇಕು, ದರ ಜಾಸ್ತಿ ಆಗ್ಬೇಕಂತ ಮೀಟಿಂಗ್ ಮಾಡ್ತಾ ಇದಾರೆ.
ಹಾಕಿದ್ರೆ ಒಳ್ಳೆಯದು.
ನಾವು ಆಟೋರ್ನು ಮಾತಾಡಿಸ್ತಾ ಇದೀವಿ, ಚಾಲಕರನ್ನ, ಅವರಿಗೆ ಬೇಕಾ ಅಂತ ಹೇಳಿ ನಾವು ಹಾಗೆ ಸಾರ್ವಜನಿಕರನ್ನು ಮಾತಾಡಿಸ್ತಾ ಇದೀವಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಜಾಸ್ತಿ ಆಗ್ಬೇಕಾ ಬೇಡವಾ?
ಇಲ್ಲ ಮೇಡಮ್, ಸ್ವಲ್ಪ ಯಾಕೆಂದ್ರೆ ಅವ್ರಿಗೂ ಫ್ಯಾಮಿಲಿ ಇರುತ್ತೆ, ಅವ್ರಿಗೂ ಸ್ವಲ್ಪ ಪ್ರಾಬ್ಲಮ್ಸ್ ಅದು ಇದು ಎಲ್ಲ ಇರುತ್ತೆ ಅಲ್ವಾ? ಹಾಗಾಗಿ ಕಡಿಮೆ ಆದರೆ ಬೆಟರ್ ಅನಿಸುತ್ತೆ ನನ್ನ ಪ್ರಕಾರ.
ಅನ್- ಅಂದ್ರೆ ಐದು ರೂಪಾಯಿ ಕಮ್ಮಿ ಮಾಡ್ಬೇಕಂತ
ಹಾಂ, ಕಡಿಮೆ ಮಾಡಬೇಕು ಮ್ಯಾಮ್.
ಯಾಕೆ ಅಂತ?
ಯಾಕೆ ಅಂದರೆ ನಮಗೂ ಇವಾಗ ಅಭ್ಯಾಸ, ಅವ್ರಿಗೂ ಸ್ವಲ್ಪ ಒಂದು ರೂಪಾಯಿ ಐದು ರೂಪಾಯಲ್ಲಿ ಎರಡು ರೂಪಾಯಿ ಉಳಿದ್ರೂ ಒಂದು ಫ್ಯಾಮಿಲಿಗೆ ಹೆಲ್ಪ್ ಆದಂಗೆ ಆಗುತ್ತೆ. ಸೊ ಜಾಸ್ತಿ ಅಂದರೆ ಕಷ್ಟನೇ ಅಲ್ವಾ ಮ್ಯಾಮ್, ಹಾಗಾಗಿ.
ಅಂದ್ರೆ ಆಟೋ ಡ್ರೈವರ್ಸ್ಗೂ ಕಷ್ಟ ಇರುತ್ತೆ ಅಲ್ವಾ ಅವ್ರಿಗೂ?
ಹಾಂ ಮ್ಯಾಮ್, ಹೌದು. ಯಾಕೆಂದರೆ ಹೇಳಬೇಕು ಅಂದರೆ ಮೇಡಮ್, ಬೇರೆ ಟ್ರಾವೆಲ್ಗಿನ್ನ ಟ್ವೆಂಟಿ ಫೋರ್ ಅವರ್ ವರ್ಕ್ ಮಾಡೋದು ಅಂದರೆ ಅವರೇನೆ. ಸೊ ನಮ್ಗೆ ಎಷ್ಟೊತ್ತಲ್ಲಾದರೂ ಒಂದು ಹೆಣ್ಮಕ್ಳಿಗೆ ಸೇಫ್ಟಿ ಇದೆ ಅಂದರೆ ಸೊ ಅವರೇ. ಹಾಗಾಗಿ ಕಡಿಮೆ ಮಾಡಬೇಕು ಅಂತಲೇ ನನ್ನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.